ಹಲೋ ಗೈಸ್, ಇಂದಿನ ಪಂದ್ಯಕ್ಕೆ ಭಾರತ ಪ್ಲೇಯಿಂಗ್ 11 ಪ್ರಸಿದ್ಧ ಶಾರ್ದುಲ್ ಔಟ್, ಜಡೇಜಾ ಎಂಟ್ರಿ. ಇನ್ನು ನಮ್ಮ ಟೀಮ್ ಇಂಡಿಯಾ ಇಂದು ಸೌತ್ ಆಫ್ರಿಕಾ ವಿರುದ್ಧ ಕೇಪ್ಟೌನ್ನಲ್ಲಿ ಎರಡನೇ ಟೆಸ್ಟ್ ಪಂದ್ಯ ಆಡ್ತಿದೆ. ಈ ಒಂದು ಟೆಸ್ಟ್ ಪಂದ್ಯ ನಮ್ಮ ಟೀಮ್ ಇಂಡಿಯಾ ಪಾಲಿಗೆ ತುಂಬ ಮಹತ್ವದ್ದು. ಯಾಕೆಂದರೆ ಈ ಒಂದು ಟೆಸ್ಟ್ನಲ್ಲಿ ಗೆದ್ದರೆ ನಾವು ಈಗ ಈ ಒಂದು ಸೀರೀಸನ್ನು ಲೆವೆಲ್ ಮಾಡ್ಕೋಬೋದು. ಬಟ್ ಸೋತ್ರೆ ಈಗ ಸೀರೀಸಿಂದ ಔಟ್ ಅಂತ ಹೇಳ್ಬೋದು. ಹೀಗಾಗಿ ಈ ಒಂದು ಪಂದ್ಯಕ್ಕೆ ನಮ್ಮ ಟೀಮ್ ಇಂಡಿಯಾ ಹೊಸ ಪ್ಲೇಯಿಂಗ್ 11 ಇವತ್ತು ಬಿಡುಗಡೆಯಾಗಿದೆ. ಅದರ ಯಾವೆಲ್ಲ ಆಟಗಾರರು ತಂಡಕ್ಕೆ ಎಂಟ್ರಿ ಕೊಟ್ಟಿದ್ದಾರೆ ಅಂತ ಕೇಳಿದ್ರೆ ನೋಡ್ಬೋದು. ಅದರ ಟೀಮ್ ಇಂಡಿಯಾ ಪ್ಲೇಯಿಂಗ್ 11 ಈ ರೀತಿಯಾಗಿದೆ. ನೀವು ಎಂದಿನ Rohit sharma ಕ್ಯಾಪ್ಟನ್ ಆಗಿದ್ದರೆ, ಇನ್ನು ಅವರ ಜೊತೆ ಇನ್ನಿಂಗ್ಸ್ ಆರಂಭಿಸೋರು ಯಶಸ್ವಿ ಜೈಸ್ವಾಲ್. ಇನ್ನು ಮೂರನೇ ಕ್ರಮಾಂಕದಲ್ಲಿ ಗಿಲ್ ಬಂದರೆ, ನಾಲ್ಕನೇ ಕ್ರಮಾಂಕದಲ್ಲಿ Virat Kohli, ಐದನೇ ಕ್ರಮಾಂಕದಲ್ಲಿ ಶ್ರೇಯಸ್ ಅಯ್ಯರ್, ಆರನೇ ಕ್ರಮಾಂಕದಲ್ಲಿ kl Rahul, ಏಳನೇ ಕ್ರಮಾಂಕದಲ್ಲಿ ಜಡೇಜಾ, ಎಂಟನೇ ಕ್ರಮಾಂಕದಲ್ಲಿ ಅಶ್ವಿನ್, ಒಂಬತ್ತನೇ ಕ್ರಮಾಂಕದಲ್ಲಿ ಶಾರ್ದುಲ್ ಠಾಕೂರ್, 10ನೇ ಕ್ರಮಾಂಕದಲ್ಲಿ ಬೂಮ್ರಾ, ಇನ್ನು 11ನೇ ಕ್ರಮಾಂಕದಲ್ಲಿ ಸಿರಾಜ್ ಇರಲಿದ್ದಾರೆ. ಇದರ ನಮ್ಮ ಟೀಮ್ ಇಂಡಿಯಾ ಏನಪ್ಪ ಅಂದರೆ ಈಗ ಪ್ರಸಿದ್ಧ ಕೃಷ್ಣ ಅವರ ಜಾಗಕ್ಕೆ ಜಡೇಜಾ ಎಂಟ್ರಿ ಕೊಟ್ಟರೆ, ಇನ್ನು ನೇರವಾಗಿ ಶಾರ್ದುಲ್ ಠಾಕೂರ್ ಅವರ ಜಾಗಕ್ಕೆ ಮುಖೇಶ್ ಕುಮಾರ್ ಅವರ ಎಂಟ್ರಿ ಆಗಿದೆ. ಈ ಎರಡು ದೊಡ್ಡ ಬದಲಾವಣೆ ನಮ್ಮ ತಂಡಕ್ಕೆ ಆಗಬೇಕಾಗಿತ್ತು. ಯಾಕೆಂದರೆ ನಮ್ಮ ತಂಡ ಏನಪ್ಪ ಅಂದರೆ ಇದೀಗ ಬಲಿಷ್ಠವಾಗಿ ಕಾಣ್ತದೆ. ಅಂದರೆ ಕೇಪ್ಟೌನ್ ಪಿಚ್ ಈಗ ಗ್ರೀನ್ ಪಿಚ್ ಇರೋದ್ರಿಂದ ಹೀಗಾಗಿ ನಾವು ಇವತ್ತಿನ ಪಂದ್ಯಕ್ಕೆ ಇಬ್ಬರು ಸ್ಪಿನ್ನರ್ಸ್ಗಳನ್ನು ಕಣಕ್ಕೆ ಇಳಿಸುವ ಸಾಧ್ಯತೆ ಇದೆ. ಯಾಕೆಂದರೆ ಜಡೇಜಾ ಮತ್ತು ಅಶ್ವಿನ್ ಜೋಡಿ ಏನಪ್ಪ ಅಂದರೆ ಕಮಾಲ್ ಮಾಡುವ ಎಲ್ಲ ಸಾಧ್ಯತೆ ಇದೆ. ಹೀಗಾಗಿ ಈ ಇಬ್ಬರು ಯಾವ ರೀತಿಯಾಗಿ ಪರ್ಫಾರ್ಮೆನ್ಸ್ ಕೊಡ್ತಾರೆ ಅಂತ ನೋಡಬೇಕು. ಇದಾಗಿತ್ತು ಇವತ್ತಿನ ವಿಡಿಯೋ. ನಿಮಗೆ ಈ ಒಂದು ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಲೈಕ್ ಮಾಡಿ. ಹಾಗೆ ಹೆಚ್ಚಿನ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹಾಗೆ ನಿಮ್ಮ ಪ್ಲೇಯಿಂಗ್ 11 ಇವತ್ತು ಯಾವ ರೀತಿಯಾಗಿರಬೇಕಂತ ಕಮೆಂಟ್ ಮಾಡಿ. Thank you.